ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನಂತ ನೋಡೋದಾದರೆ, gruhalashmi ಹಣ ಮತ್ತು ಅಕ್ಕಿ ಹಣ ಅಂತ ಪಡೆಯುತ್ತಿದ್ದವರಿಗೆ ಇವತ್ತು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ gruhalashmi ಯೋಜನೆಯ 6ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ವತಃ CM ಸಿದ್ದರಾಮಯ್ಯನವರೇ ತಮ್ಮ ಟ್ವಿಟರ್ ಮೂಲಕ ತಿಳಿಸಿದ್ದಾರೆ. ಏನು ಅಂತ ಅಂದರೆ, ಯಾರ ಅಮೌಂಟು ಇನ್ನೂ ಬಂದಿಲ್ಲ, ಸೊ ಅಂಥವರಿಗೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ದಾರೆ. ಹಾಗಿದ್ದರೆ ಅದು ಯಾವ ಕಾರ್ಯಕ್ರಮ ಅಂತ ನೋಡೋದಾದರೆ, ಹಾಗೆ ಮತ್ತೆ ಅದು ಎಲ್ಲಿ ನಡೆಯುತ್ತೆ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲಿ ದಾಖಲಾತಿಗಳನ್ನು ಸಲ್ಲಿಸಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಹಾಗಿದ್ದರೆ ನೀವೇನು ಮಾಡಬೇಕು ಅಂದರೆ, ಪ್ರತಿದಿನ ಹೇಳುವ ಹಾಗೆ ವಿಡಿಯೋನ ಯಾರೂ ಓಡಿಸಿ ಓಡಿಸಿ ನೋಡಬೇಡಿ, ಯಾಕೆಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಬನ್ನಿ, ಮತ್ತೇಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಇನ್ನೂ ನಮ್ಮ ವಿಡಿಯೋಗೆ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನಿಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಮೊದಲನೇದಾಗಿ 6ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ನಿಮಗೆ ಗುಡ್ ನ್ಯೂಸ್ ಅಂತಲೇ ಹೇಳಬೇಕು ಅಲ್ವಾ. ಈ ಒಂದು ಮಾಹಿತಿ ಏನು ಅಂತ ನೋಡೋದಾದರೆ, ಈ ಒಂದು 6ನೇ ಕಂತಿನ ಹಣವನ್ನು ಬಿಡುಗಡೆ ಕೂಡ ಆಗಿದೆ. ಇದನ್ನು ಯಾವ ಜಿಲ್ಲೆಗಳಿಗೆ ಬಿಡುಗಡೆಯಾಗಿದೆ ಅಂತ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನೀವು ಒಂದ್ಸಲಿ ಹೋಗಿ ಚೆಕ್ ಮಾಡಿ ನೋಡಿದರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರು, ಇನ್ನೂ 6ನೇ ಕಂತಿನ ಹಣ ಬಂದಿಲ್ಲ ಸರ್ ಅಂತ. ಸೊ ಅಂಥವರಿಗೆ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಫೆಬ್ರವರಿ ಫಸ್ಟ್ ವೀಕಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹಳೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಸೊ ಹಾಗಾಗಿ gruhalashmi ಯೋಜನೆಯ 6ನೇ ಕಂತಿನ ಹಣ ಮೊನ್ನೆ ಅಂದರೆ 6ನೇ ತಾರೀಕಿನಂದು ಈ ಒಂದು ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಸೊ ನಿಮಗೂ ಕೂಡ ಬಂದಿರ್ಬೋದು, ನೀವು ಒಂದ್ಸಲಿ ನಿಮ್ಮ ಖಾತೆಯನ್ನು ಚೆಕ್ ಮಾಡ್ಕೊಳ್ಳಿ. ಆದರೆ ಎಲ್ಲರೂ ಕೂಡ ಸ್ಪೆಷಲಾಗಿ ಹಳ್ಳಿಯಲ್ಲಿರುವ ಜನರು ಬ್ಯಾಂಕಿಗೆ ಹೋಗಿ ಚೆಕ್ಕನ್ನು ಮಾಡಬೇಕು. ಯಾಕಂದರೆ ಈ ಒಂದು ಸ್ಕ್ಯಾಮ್ ಕೂಡ ಜಾಸ್ತಿನೇ ನಡೀತಾ ಇದೆ. ನಾರ್ಮಲಾಗಿ ಫೋನ್ಪೇ ಇದ್ದವರು ಅಥವಾ ಗೂಗಲ್ ಪೇ ಇದ್ದವರು ಅಂಥವರಿಗೆ ಈ ಒಂದು ಸಮಸ್ಯೆ ಕೂಡ ಬರಲ್ಲ, ಯಾಕೆಂದರೆ ಅವರು ಮೆಸೇಜ್ ಕೂಡ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ gruhalashmi ಹಣ ಎಲ್ಲ ಜಿಲ್ಲೆಗಳಿಗೂ ಹಾಕಿದ್ದಾರೆ, ಅಂದರೆ 31 ಜಿಲ್ಲೆಗಳಿಗೂ ಕೂಡ ಹಾಕಿದ್ದಾರೆ. ಅಂದರೆ ಹಣವನ್ನು ಈ ಒಂದು ಎಲ್ಲ ಜಿಲ್ಲೆಗಳಿಗೂ ಬಂದಿರಲ್ಲ. ಆದರೆ ಹೇಗೆ ಅಂತ ಕೇಳೋದಾದರೆ, ಎಲ್ಲ ಜಿಲ್ಲೆಗಳಿಗೂ ಬಂದಿದ್ದರೂ ಕೂಡ ನಿಮ್ಮ ಒಂದು ಅಕೌಂಟ್ಗೆ ಬಂದಿರಲ್ಲ. ಯಾಕಂದರೆ ಕೆಲವೊಬ್ಬರು ಜನಗಳಿಗೆ ಮಾತ್ರ ಈ ಒಂದು ಅಮೌಂಟನ್ನು ಬಂದಿರುತ್ತೆ. ಅಂದರೆ ನಿಮ್ಮ ಮನೆ ಪಕ್ಕದವರಿಗೆ ಅಮೌಂಟ್ ಬಂದಿದ್ದರೆ ನಿಮಗೆ ಬಂದಿರಲ್ಲ, ಅಂದರೆ ನಿಮಗೆ ಬಂದಿದ್ದರೆ ನಿಮ್ಮ ಮನೆ ಪಕ್ಕದವರಿಗೆ ಬಂದಿರಲ್ಲ. ಸೊ ಈ ಥರ, ಯಾಕೆಂದರೆ ಮೊನ್ನೆ ಅಂದರೆ 2 ದಿವಸ ಆಯ್ತಲ್ಲ ಹಾಕಿ ಅಮೌಂಟನ್ನು. ಸೊ ಆದ ಕಾರಣ ಇನ್ನು ಎಲ್ಲ ಕಡೆಯನ್ನು ಹಾಕಲಾಗಿಲ್ಲ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ನಿಮಗೇನಾದರೂ ಅಮೌಂಟನ್ನು ಬಂದಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಸೊ ಈಗ 6ನೇ ಕಂತಿನ ಹಣದ ಬಗ್ಗೆ ನಿಮಗೂ ಕೂಡ ಗೊತ್ತಾಯ್ತಲ್ವಾ. ಈಗ ಯಾರಿಗೆ ಒಂದು ಕಂತಿನ ಹಣ ಬಂದಿಲ್ಲ ಅಥವಾ 4ನೇ ಮತ್ತು 5ನೇ ಕಂತಿನ ಹಣ ಬಂದಿಲ್ಲ ಅನ್ನೋರಿಗೆ ಸ್ವತಃ CM ಸಿದ್ದರಾಮಯ್ಯನವರೇ ಟ್ವಿಟರ್ ಮೂಲಕ ತಿಳಿಸಿದ್ದಾದರೂ ಏನು ಅಂತ ನೋಡೋದಾದರೆ, janaspandana ಅಂತ ಬೆಂಗಳೂರಲ್ಲಿ ವಿಧಾನಸೌಧದ ಮುಂದೆ janaspandana ಒಂದು ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ. ಹಾಗಿದ್ರೆ ಆ ಒಂದು ಕಾರ್ಯಕ್ರಮದಿಂದ ನಮಗೇನು ಲಾಭ ಅಂತ ನೋಡೋದಾದರೆ, ನಿಮಗೂ ಕೂಡ ಖಂಡಿತವಾಗಿ ಈ ಒಂದು ಕಾರ್ಯಕ್ರಮದಿಂದ ಅವಶ್ಯಕತೆ ಇದೆ ಸ್ನೇಹಿತರೆ. ಈ ಒಂದು ಕಾರ್ಯಕ್ರಮ ಯಾವಾಗ ನಡೆಯುತ್ತಂತ ನೋಡೋದಾದರೆ, ಇವತ್ತೇ ಅಂದರೆ 8ನೇ ತಾರೀಕಿನಂದು ನಡೆಯುತ್ತದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಯಾರು ಭೇಟಿ ಕೊಡಬೇಕು ಅಂದರೆ, ಒಂದು ಕಂತಿನ ಹಣ ಬಂದಿಲ್ಲ ಮತ್ತು ಉಚಿತ ಅಕ್ಕಿ ಹಣ ಬಂದಿಲ್ಲ ಅನ್ನೋರಿಗೆ ಈ ಒಂದು ಕಾರ್ಯಕ್ರಮ ನಡೆಸುತ್ತಿದ್ದಾರೆ. ಸೊ ನಿಮಗೆ ದುಡ್ಡು ಬರುವ ರೀತಿ ಮಾಡಿಕೊಡ್ತಾರೆ. ಇವತ್ತು 10 ಗಂಟೆಯಿಂದ 6 ಗಂಟೆವರೆಗೆ ಈ ಒಂದು ಕಾರ್ಯಕ್ರಮ ನಡೆಯುತ್ತದೆ. ಸೊ ಇದರ ದಾಖಲಾತಿಗಳು ಏನು ಅಂತ ನೋಡೋದಾದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ನಿಮ್ಮ ರೇಷನ್ ಕಾರ್ಡ್ ತೆಗೆದುಕೊಂಡು ಹೋಗಬೇಕು. ಸೊ ಇಷ್ಟಿದ್ರೆ ಸಾಕು, ನಿಮ್ಮ ಒಂದು ಹಣವನ್ನು ಖಂಡಿತವಾಗಿ ಬರುತ್ತೆ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.